ಸಲಿಸುತ್ತ ಸಲಿಸುತ್ತಾ ಸರಜೋಡಿ ಹಾಡುವಂತ ಕಲಾವಿದರು ಬಾಳೆ ಚಂದ ಹಡಿಕೆ ಮಾಡಿ ಹಿಡ್ಕಿ ಮಾಡಿ ಬಾಳೆ ಚಕದಾಡಿ ಬಾಳೆ ಕುಡದಾಡಿ ಏನೇನು ಮಾತಾಡ್ಲಾಕತ್ತರಪ್ಪ ಸಿದ್ದಪ್ಪ ಯಾಕಪ್ಪ ನಾವು ಪತಿರತ್ತ ಹೆಣ ಕಳ್ದೆವು ಒಬ್ಬ ಗಂಡನ ಬಿಟ್ರೆ ನಾವು ಮತ್ತೊಬ್ಬರ ನೋಡೋರಲ್ಲ ಅಂತಕ್ಕಂತ ಮಾತ ಸರಜೋಡಿ ಕಲಾ ಅಂತ ಹೇಳಕತ್ತಾರ ಹತ್ತರ ನೀವ್ ಹಿಂಗ ಆದ್ರಪ್ಪ ಅಂದ್ರ ಜಗತ್ತು ಬಾಳ ಉದಾರ ಆಗ್ತೈತಿ ನೀವ ಒಬ್ಬ ಗಂಡನ ಸಂಗಾತಿ ಇದ್ರಿಪಾ ಅಂತಂದ್ರ ಮಳೆ ಆಗೋ ಟೈಮ್ ಕ ಮಳಿ ಆಕತಿ ಬಿಸಿಲು ಬೀಳ ಟೈಮ್ ಕಿಸಲ್ ಬೈತಿ ಹತ್ತೈತಿ ಈಗ ಯಾಕಂದ್ರೆ ಬಬಲಾದಿ ಮುತ್ತ ಮಾತು ಹೇಳಿ ಕೊಂಟೈತಿ ಮಳಿ ಬೆಳಿ ಎಪ್ಪ ಪಾಪದ ಸಾಕಳಿ ಅನ್ನೋ ಅಪ್ಪ ಬಬಲಾದಿ ಮುತ್ಯ ಯಾಕ ಮಾತಂದ ಯಾಕ ಹೆಣ್ಣು ಮಕ್ಕಳಲ್ಲೇ ಧರ್ಮ ಅನ್ನತಕ್ಕಂಥದ್ದು ಕಡಿಮೆ ಆಗಿ ಹೋಗಿ ಗಂಡನ ಮಾತು ಕೇಳುವಂತ ಮಕ್ಕಳು ಭೂಮಿ ಮ್ಯಾಲ ಬಾಳ ಕಡಿಮೆ ಹೌದು ಒಂದೇ ರಕೈಲೇ ಮತ್ತೆ ಬಂದ ನೋಡೋರೆ జగದಗ ಬಾಳ ಹೆಚ್ಚಾಗಿ ಬಿಟ್ಟಾರ ತುಂಬೆ ತುಂಬೆ ಆದರೆ ಇವತ್ತಿನ ದಿವಸ ಸುನೋದರೆ ಅವ್ರ ನಾವು ಪತಿವೃತ ಹೆಣಮಕ ಅಂತ ಹೇಳಾತರೆ ಅಂದ್ರೆ ನನಗೆ ಬಾಳ ಮನುಷ್ಯಗೆ ಆನಂದ ಆಕತ್ತಿ ಹೌದಾ ಹೌದಲ್ಲ ಅ ಮನುಷ್ಯಗೆ ಬಹಳ ಆನಂದ ಆಗತ್ತೆ ಅಮ್ಮಾಕಿ ನೆತ್ತುಗೊಂದು ಕುಡಾದ್ಲೇನೋ ಹಾಗಾಗತ್ತಂತೆ ಅವರು ಪತಿವೃತ ನೋಡಿ ಹ ಆ ಪತಿವೃತ ಧರ್ಮ ನೋಡಿ ಅ ಧರ್ಮ ನೋಡಿ ಹೌದಲ್ಲ ಹೌದಾ ಏನೋ ಮಾತಾ ಏತ ಏ ಇವತ್ತಾ ಯಾವುದೇ ಒಬ್ಬ ನಿಮ್ಮ ಒಬ್ಬ ನಿಮ್ಮ ಅಪ್ಪ ತಾಯಿ ಅಂತಕ್ಕಂತ ಭಾವನೆ ಬರ್ತಿತ್ತು ಕೇಳೋದು ಲಾಳಿ ಕೇಳ್ತಾರ ನಮ್ಮ ಅಪ್ಪ ಚಲೋ ಜಗತ್ ಕೆಡಿಸಿದ ನೀವು ನಮ್ಮ ಅಪ್ಪಗಳು ಮಾತ್ರ ಧರ್ಮ ಇಡ್ಕೊಂಡು ಅವ್ರು ಹೆಂಗಿರ್ಬೇಕು ಹಂಗೆ ನೀವ್ ಹಿಂಗ್ ಮಾಡ್ರಿ ನಿಮ್ಮದೇ ನಿಮ್ಮದೇ ಜಗತ್ತ ಕಟ್ಟದ ಈಗ ಹೌದಲ್ಲ ಹೌದಿಲ್ಲ ಅದಕ್ಕೆ ಕೇಳ ಹೆಂಗ ಒಂದು ಒಬ್ಬ ರಾಜ ಇದ್ದ ಏನ್ ಮಾಡಿದ ಆ ರಾಜ್ಯಾಗ ಒಬ್ಬಕ್ಕೆ ಹಾಡ್ತಿದ್ರು ಯಾಡತೇ ಸಂಗಟ ಗಂಡ ಜೀವನ ಮಾರ್ಕೋತ ಜಗತ್ತಿನೊಳಗ ಅಂತ ಕೇಳ ಜಗದಾಗ ಏನ್ ಮಾಡಿದಳು ಅಂತ ಹೇಳಿ ನಮ್ಮ ಅಪ್ಪನಿಗೆ ಕರಿತಿದ್ರು ಅವಾಗ ಒಬ್ಬ ರಾಜಾಗ ಒಂದು ಪ್ರಸಂಗ ಬರ್ತಾವ ಯಾಕದ ರಾಜಾಗ ಜೀವನ ಜೋನಾ ಮತ್ತೊಬ್ಬ ರಾಜ ಕಷ್ಟ ಬಂತು ಕಷ್ಟ ಬತ್ತು ಎಂತ ಕಷ್ಟ ಅಂತಂದ್ರೆ ತನ್ನ ಹೆಂಡತಿಯನ್ನ ಮತ್ತೊಬ್ಬರ ಬಲ್ಲೆ ಕೆಟ್ಟು ಇಟ್ಟು ಆ ತೀರ್ಥ ಯಾತ್ರೆಗೆ ಹೋಗುವಂತ ಸಂದರ್ಭ ಬಂತು ಹೌದಾ ಅವಾಗ ಏನ್ ಮಾಡಿದ್ರ ಮತ್ತೊಬ್ಬ ರಾಜ ಏನ್ ಮಾಡಲು ಯಾಕಂದ್ರೆ ಏಕ ಪತಿ ಪತ್ತಿ ಪತ್ತಿರುತ್ತ ಯಾರಿ ಕೇಳ್ತಿದ್ರು ನಮ್ಮ ಅಪ್ಪಗ ರಾಜ ಕೇಳ್ತಿದ್ರು ಕರ್ದ ಕರದಲ್ಲ ಹೌದಾ ಯಾಕಂದ್ರೆ ಯಾವಾಗ ಹೆಣ್ಣ ಮಕ್ಕಳನ್ನ ಎದುರೈತ್ತಿ ನೋಡವಲ್ಲ ಈ ಗಂಡ ಮಗ ಹೌದು ಇವನು ಹತ್ಯಾಕನೇ ಇವತ್ತು ನನ್ನ ಎಡತಿನ ಬಿಟ್ಟು ಚಲೋ ಆಕತಿ ಅಂತ ತಿಳ್ಕೊಂಡ ಮತ್ತೊಬ್ಬ ರಾಜ ಏನ್ ಮಾಡಿದಪ್ಪ ಅಥ್ಗ ತನ್ನ ಎಡತಿನ ತಂದು ತಂದು ಒಬ್ಬ ಆ ರಾಜ ಏನ್ ನೋಡುವ ಒಟ್ಟು ಯಾವಾಗ ಹೆಣ್ಣು ಮಕ್ಕಳ ಕಣ್ಣು ಆ ನೋಡ್ತಿರ್ಕಿಲ್ಲ ಅಂತ ರಾಜನ ತಕ್ಕ ಬಿಟ್ಟು ಹಾದ್ರು ಅದು ಟೈಮ್ ಎತ್ತ ಏನಪ್ಪಾ ತಕ್ಕದ್ರ ಹೊಳೆ ತೀರ್ಥ ಆ ತರಗೆ ಹೋದ್ರ ಆರು ವರ್ಷ ಹೊಟ್ಟೆ ಹೊಳೆ ಹೌದಾ ಬರ್ಬೇಕಾದ್ರೆ ಆರು ವರ್ಷ ಕಳಿಬೇಕಾಗಿತ್ತು ಅವಾಗ ಕೇಳಿದ್ರೆ ಆರು ವರ್ಷ ಯಾಡ್ತಿನ ರಾಜ ಮತ್ತೊಬ್ಬ ರಾಜನ ಕರಿಯಾಗ ಬಿಟ್ಟು ಹೋದ ಹೌದಾ ಮತ್ತೊಬ್ಬ ರಾಜನ ಕೈ ಬಿಟ್ಟು ಹೋದ ಏನ್ ಮಾಡ್ತಾರಪ್ಪ ಅಂತ ಕೇಳಿದ್ರ ಏನ್ ಬಿಡೋದು ಹೆಣ್ಣ ಮಗನ ಬ್ರಿಟಿಷ್ಗಳು ಯಾರು ಯಾರ ಮನೆಯಾಗ ಇಟ್ಕೊಂಡಿದ್ದ ಇಟ್ಕೋದಿತ್ತ ಒಂದು ವರ್ಷ ಕಳಿತು ಎರಡು ವರ್ಷ ಕಳೀತು ಆಕೆ ತಾಯಿ ತರ ಒಂದು ಅಕ್ಕನ ತರಾನೇ ನೋಡ್ತಿದ್ದ ರಾಜ ಹೌದೌದು ತಾಯಿ ತರ ಅಕ್ಕನ ತರ ನೋಡ್ತಿದ್ದ ತನ್ನ ಹೇಳ್ತೇನೆ ಮನಸ್ಕೊತಿದ್ದ ಈಚು ಕಡೆ ಬಾಜುಕ ಆ ರಾಜನ ಹೆಣ್ತೇನೆ ಮನಸ್ಕೋತಿದ್ದ ಕರೆ ಹೊಟ್ಟೆ ಈಕಿನ ಹೊಟ್ಟೆ ನೋಡ್ತಕಿಲ್ಲ ಈಕೆ ನನ್ನ ತಾಯಿನೇ ಹೌದಾ ಈಕ ನಮ್ಮ ಅಕ್ಕನೇ ಆದ ಈಕೆ ನಮ್ಮ ತಂಗಿನೇ ಅವಳ ಅಂತ ತಿಳ್ಕೊಂಡಿದ್ದ ಹೌದಾ ವರ್ಷ ತನಕ ಗಂಡ ಕೋಳಿ ಬರುವಂತದ್ ಇದ್ರ ಇದಿಲ್ಲ ಒಂದ್ ವರ್ಷ ಕಳೀತು ಎರಡು ವರ್ಷ ಕಳಿತು ಮೂರ್ ವರ್ಷ ಕಳೀತು ನಾಕ್ ವರ್ಷ ಕಳಿತು ಏನು ತಂಗಿ ಅಕ್ಕನ ನೋಡ್ಕೊಂಡಿದ್ನೋಪ್ಪ ಈಕೆ ಮಾಡಕೊತು ಆ ರಾಜನ ಮೇಲೆ ಮನಸ್ಸು ಮಾಡ್ಲಾಕತ್ತಲ್ಲ ನಮ್ಮ ಅಪ್ಪ ತಿಳ್ಕೊಂಡಿದ್ರ ಅಕ್ಕ ತಂಗಿ ತಾಯಿ ಅಂತ ಹೇಳಿ ನೀವೇ ಅಂತ ಮನಸ್ಸು ಮಾಡವ್ರು ನೀವ ಯಾಕಂದ್ರ ಆ ರಾಜ ಚಲೋದನ್ನ ಯಾರ ಕೈಪ ರಾಜನ ಕೈ ಕೊಟ್ಟ ರಾಜ ಚಲೋ ತಂಗಿ ಅವ ಕೈ ಮುಗುದ ರಾಜ ಇಲ್ಲಿರ್ತಿರ್ತಕ್ಕಂಥ ಕಾಯವನ ಕಾಯವನ್ನು ನಾವು ಒಬ್ಬಣಿ ನನ್ನ ಹೆಂಡತಿನ ಬಿಟ್ರ ಮತ್ತೊಬ್ಬ ಹೆಣ್ಮಕ್ಳ ನೋಡೋಣ ತಂಗಿ ನನ್ನ ಮೇಲೆ ನೀವು ಮನಸ್ಸು ಮಾಡ್ಲಾಕ ನಿನ ಗಂಡ ಆರಲ್ಲ ಹನ್ನೆರಡು ವರ್ಷ ಕಳೆದು ಬಂದ್ರು ಸಹಿತ ಅವನಿಗೆ ನಿನಗೆ ಒಪ್ಪಿಸ್ತಾನ ನಮ್ಮ ರಾಜಕೊಟ್ಟನ್ನ ಹೆಣ್ಮಗನಿಗೆ ಮಾತು ಕೊಟ್ಟಣ ಮಾತು ಮಾಡಿ ಆ ಆ ಹೆಣ್ಮ ಹೆಣ್ಮಗ ಮನಸ್ಸನ್ನು ಚೇಂಜ್ ಮಾಡಿ ಮತ್ತೊಬ್ಬರ ಗಂಡ ಮೇಲೆ ಮನಸ್ಸು ಮಾಡಿ ಬೇಡ ಮಾತು ಬುದ್ಧಿ ರೀತಿ ಹೇಳಿ ಏನ್ ಏನು ಏನಪ್ಪಾ ಅಂತ ಕೇಳಿದ್ರ ಹಣತಿ ಆಗಿರ್ತಕ್ಕಂತಕ್ಕಿನ್ನ ಆ ಯಾರನು ಮತ್ತೊಬ್ಬನಿಗೆ ಹ್ಯಾಂಡತಿ ಆಗಿರ್ತಕ್ಕಂತಕ್ಕಿನ ಏನ್ ಮಾಡಿದ್ರು ರಾಜ ಜಗತ್ತಿನೊಳಗ ಏನಪ್ಪಾ ಅಂತ ಕೇಳ ಯಾವ ಕಲಮಶ ಇರ್ತಕ್ಕಂತ ಜಗತ್ತಿನೊಳಗೆ ರಾಜ ಅಂತ ಹೇಳಿ ನಮ್ಮಅಪ್ಪ ಅನ್ಸ್ಕೊಂಡ

ಇದ್ರ ಜಗತ್ತ ಮಾತಾಡುವ ನಾವೊಂದು ಪದ ಹಾಡಿದ್ವಿ ಏನಪ್ಪಾ ಅಂತಂದ್ರ ಏನತ್ತ ವಿಕಲ್ಪ ಶೇವ ಕಲ್ಪದೊಳಗೆ ಪರಬ್ರಹ್ಮ ಜಗತ್ತ ಸೃಷ್ಟಿ ಆಯ್ತು ಅಂದ್ಕೊಳ್ಳಿ ಏನ ಮಾತೇಳ್ತಾರು ಏನು ಶೂನ್ಯನ ಬ್ರಹ್ಮ ಪರಬ್ರಹ್ಮಾನು ಏನೋ ಶೂನ್ಯದೊಳಗೆ ಇದ್ದ ಪರಬ್ರಹ್ಮ ಅಂತ ಕೇಳ್ತಾರ ಹೌದೌದ್ ನಮ್ಮಪ್ಪ ದೇವ ಕಲ್ಪದೊಳಗ ಏನಪ್ಪಾ ಏನಪ್ಪಾತ ದೇವ ಕಲ್ಪದೊಳಗ ಕಲ್ಪ ಶೂನ್ಯವನ್ನ ಹೊಂದಿರತಕ್ಕಂತ ಪರಬ್ರಹ್ಮ ಅರ್ಥ ಆರ್ಥಿ ಅಂದ್ರೆ ಚಂದ ಪುರಾಣ ಉಳ್ಕೊ ಹೌದೌದು ಚಂದ ಪುರಾಣ ಭಾಗ ಎರಡ ಪಂಡ್ರನಾಥಾಚಾರ ಗಲೂರ್ ಬರ್ದಿರತಕ್ಕಂತ ಪುರಾಣ ಬುಕ್ಕ ಬುಕ್ಕ ಹೌದಾ ನನಗ ನನಗೆ ಆಮೇಲೆ ಬಂದ ಮಾತಾಡು ಯಾಕದ ಕೇಳಿದ್ರೆ ಪರಬ್ರಹ್ಮ ಆಗಿರ್ತಕ್ಕಂಥ ಎಲ್ಲಾ ರೂಪಗಳನ್ನ ತೊಟ್ಟಾನ ತೊಟ್ಟು ಪರಮಾತ್ಮ ಏನಪ್ಪ ಪರಬ್ರಹ್ಮನ ರೂಪೇ ಪರಮಾತ್ಮ ಆಗ್ಯಾನು ಯಾವಪ್ಪ ನೀರ ನಿರಂಕಾರದೊಳಗೆ ಇದ್ದವನು ಅವನೇ ಸಕಾರದೊಳಗೆ ಇದ್ದವನು ಅವನೇ ಅವನೇ ಯಾಕಪ್ಪ ಅಂತ ಕೇಳಿದ್ರೆ ಆ ಪರಮಾತ್ಮ ಇಲ್ಲ ಅಂದ್ರೆ ಈ ಜಗತ್ತವೇ ಇಲ್ಲ ಇಲ್ಲ ಪರಮಾತ್ಮ ಇದ್ರೆ ಜಗತ್ತೈತಿ ನಮ್ಮ ಅಪ್ಪ ಇರ್ಲಿಲ್ಲ ಅಂದ್ರೆ ಈ ಜಗತ್ತ ಇಲ್ಲ ಇಲ್ಲ ಅವನಿಂದ ಮುಂದೆ ಏನಪ್ಪಾ ಅಂತ ಕೇಳಿದ್ರ ಈ ಭೂಲೋಕಕ್ಕೆ ಲೋಕಕ್ಕೆ ಬೇಕಾಗಿರ್ತಕ್ಕಂತ ವಾರಕ್ಕೆ ವಾರಕ್ಕ ಬೇಕಾಗಿರ್ತಂತ ಲೋಕದ ಉದ್ದಾರಕ್ಕಾಗಿ ಏಳು ವಾರಗಳನ್ನ ಸೃಷ್ಟಿ ಮಾಡಿಬಿಟ್ಟವ್ ನಮ್ಮ ಅಪ್ಪನೇ ಹದಿನಾಲ್ಕ ಏಳು ಪಾತ ಭೂಮಿಯ ಮ್ಯಾಲ ದಶ ದಿಕ್ಕ ಹದಿನಾಲ್ಕು ಎಂಟು ಹತ್ತು ದಿಕ್ಕಗಳು ಅದಾವ ಹತ್ತು ದಿಕ್ಕಗಳನ್ನು ಹುಟ್ಟಿಸಿ ನಮ್ಮ ನಮ್ಮಅಪ್ಪನಿ ನಮ್ಮಪ್ಪ ಈ ಭೂಮಿಯ ಮ್ಯಾಲ ಏನಪ್ಪಾ ಅಂತ ಕೇಳಿದ್ರೆ ಏನಾಗೈತಿ ನಕ್ಷತ್ರಗಳನ್ನು ನಮ್ಮಪ್ಪ ತಿತ್ತಿ ತಿ ನಮ್ಮಪ್ಪ ಹೌದೌದು ಆ ಹೇಳಿ ಹಗಲಿ ಆದವ ನಮ್ಮಪ್ಪ ರಾತ್ರಿ ಆದವ ನಮ್ಮಪ್ಪ ನಮ್ಮಪ್ಪ ಹಗಲಿ ಅಂತ ಸೂರ್ಯ ಬಂದು ರಾತ್ರಿ ಅಂತ ಚಂದ್ರಮ್ಮ ಬರ್ತಾರ ಬರ್ತಾಳು ಇವ್ರೆಲ್ಲಾ ಅಂತ ಪಾತ್ರಗಳು ಗಂಡಿನ ಸ್ವರೂಪ ಈಗ ಸದ್ಯಕ್ಕೆ ಜಗತ್ತ ನಡೆದಿರುವುದು ಗಂಡಿನಿಂದ ನಿಮ್ಮ ಹೆಣ್ಣಿನ ಮಕ್ಕಳಿಗೆ ಹೆಚ್ಚಿನ ಕತ್ತಿ ಈಗ ಸದ್ಯಕ್ಕ ಇದ ದಿವಸ ಇದೂರ್ತಕ್ಕನ ಕಪಲಮ್ಮ ಕಪಲಮ್ಮ ದೇವಿ ಛಾತ್ರೆ ಇಟ್ಕೋಬೇಕಂತ ನಿಮಿಷ ಹಿರಿಯಾರ ನಿಮಸಾರ ದಿವಸ ಈ ನೇಮಿಸಬೇಕಾದ್ರೆ ಒಂದು ಟೈಮ್ ತಗೊಂಡಾರು ಒಂದ್ ದಿನ ತಗೊಂಡಾರ ಹೌದ ದಿವಸನ ಇದನ್ನ ಹೇ ಈ ದಿವಸ ಅನ್ನತಕ್ಕ ಮೊಟ್ಟ ಸೃಷ್ಟಿ ಮಾಡಿ ಬಿಟ್ಟವ್ ನಮ್ಮ ಅಪ್ಪ ಅದನ್ನು ಹೆಣ್ಣ ಕೆಚ್ಚ ಕೆಚ್ಚ ಅನ್ನ ಕತ್ತಿ ನಿಮ್ಮ ದೇವಿಯಿಂದ ಜಗತ್ತಿನ ಹುಟ್ಟಿರ್ತಕ್ಕ ಏನ್ ಉಳತ್ತಿ ದೂಟೈತು ಕೋಸು ಹುಟ್ಟೈತು ಕೋಸ ಹುಟ್ಟೈತೆ ಅವ್ರಿಗೆ ಅವ್ನ ಅವ್ರ ಇರತ್ತ ಕುಸ ಮಾಡಿಸಿಕವಾಗಿ

ನಮಗೆ ಹೌದಾ ಹಂಗಲ್ಲ ಅದಕ್ಕೆ ಮಾತಿಗೆ ಮಾತು ಬೆಳೆದ್ರೆ ಜಗಳಕ್ಕೆ ಮೂಲ ಆಗತ್ತವತ್ತು ಹೇಳ್ಯಾರ ಮಾತಿಗೆ ಮಾತು ಮತ್ತೆ ಸಲಿಕ್ಕೆ ಅಲ್ಲಿ ವಿಧಿ ಬಂದ ಹತ್ತಿ ಇವತ್ತು ಸರ್ವಜ್ಞಾತ ಹೇಳ್ಯಾರ ನೀವ್ ಒಂದ್ ಮಾತಾಡ್ರ ಹತ್ತ್ ಮಾತಾಡಂತ ಕೆಪಾಸಿಟಿ ನಮ್ಮ ಒಳಗ ಐತ ತಲಿಯಾಗ ಮೊದಲ ಜ್ಞಾನ ಇರಲಿ ಹೇಗ್ ನೋಡಲಿ ಹೌದಲ್ಲ ಮತ್ತ್ ಅಲ್ಯಾಕ್ ಬಂದು ಕೊತ್ತಿ ನೀ ಬಸರಿದ್ದೀನ ಮಾ ನಾ ಮಾಡಿದಾಗ ಬಸರಾಗ ಇದ ನಾ ಮಾಡಲ್ಲ ಬಸರಾಗಿ ಇದು ಏ ಗಪ್ಪು ಏನ ಮಾತಾಡತ್ತಿ ಎನ್ನ ಸಬ್ರಾಗ ಅದಲ್ಲ ಮತ್ತ್ ಮಾತ್ ಮಾತಾಡೋ ಮಾತ್ ನೋಡೋರು ಈಗ ಕೇಳ ಹಾ ನನ್ನ ಬಾಜುಕ ನೀ ಯಾಕ್ ಬಂದ್ ಕೊತ್ತಿ ಹಾ ನೀ ಏನ್ ಬಸವರಿದ್ದೇನ ಅಂತಕ್ಕಂಥ ಮಾತು ಕೇಳ್ತಾರ ಹೌದ ನಿನ್ಗೊನ್ ಮಾತ್ ಹೇಳ್ತಾನ ಕೇಳನಾ ಹೆಂಗ ನಾ ನಿನ್ನ ಬಾಜುಕ ಬಂದ ಕುಂಡರ್ಲ ಹೊರಡ್ಯಾ ನೀ ವ ಶಪಡಿಸುದನ ಹಾ ನೀ ಆಚೆ ಗಣ ಯಾರು ಇಲ್ಲಿ ನಮ್ಮ ಗದಿಯವ್ರ ಬಾಜುಕ್ ನೀ ಕೊಂಡಿರ್ಲಿಲ್ಲ ಅಂದ್ರೆ ಆಕಿ ಕಿಮ್ಮತ್ ಇಲ್ಲ ಆಕೆಗೆ ನೀ ಬಾಜಪ್ ಕೊತ್ರ ಆಕಿ ಕಿಮ್ಮತ್ ಐತಿ ಮತ್ತೆ ನೀನೇ ಬಾಜಪ್ ಆಕೆಗೆ ಯಾರು ಕಿಮ್ಮತ್ ಕೊಡ್ತಾರೂ ಯಾರೇ ಯಾರೋ ಹೌದಲ್ಲ ಅದಕ್ಕಾಗಿ ಸದ್ದಪ್ಪನ ಹೌದಾ ಬಾಳ ಹಾಡೋದು ಬೇಡ ಮೂವತ್ತ ಕಲ್ಪದೊಳಗ ಬ್ರಹ್ಮದೇವ್ರ ಇದ್ದ ಏನು ಪಾತ್ರ ಮೂವತ್ತ ಕಲ್ಪಕ್ಕ ಬ್ರಹ್ಮದೇವ್ರಿಗೆ ಒಂದು ಮಾಶ ಆದ್ರ ಹದಿನೈದು ಕಲ್ಪಕ್ಕೊಂದು ಹುಣ್ಣಿಮೆ ಆಗ್ಯದ ಆಗೇತಿ ಒಂದ್ ಕಲ್ಪ ಕಲಿಬೇಕಾದ್ರ ಐದು ಸಾವಿರ ವರ್ಷ ಕಳೆದಾಗ ಒಂದು ಕಲ್ಪ ಆಗೇತಿ ಆಗೇತಿ ಅಂತ ಎಟ್ಟ ಪಾತ್ರಕ್ಕೆ ಮೂವತ್ತ ಕಲ್ಪದಾಗ ನಮ್ಮ ಬ್ರಹ್ಮದೇವ್ರ ಅದಾನ ಅದಾನ ಮೂವತ್ತ ಕಲ್ಪಕ್ಕೊಂದು ಮಾಶ ಆಗೇತಿ ಹದಿನೈದು ಕಲ್ಪಕ್ಕೊಂದು ಹುಣ್ಣಿಮೆ ಆಗೇತಿ ನಿಮ್ಮ ದೇವಿ ಅದಾಳದ ಅಂತಕ್ಕಂಥ ಹೇಳಕತ್ತೀರಿ ನಿಮ್ಮ ದೇವಿ ಎಟ್ಟ ಕಲ್ಪದಾಗದಾಳು ಯಾಟು ಕಲ್ಪಕೊಂದು ನಮಾಜ್ ಆಗೈತಿ ಎಟ್ ಕಲ್ಪಕೊಂದು ಹುಣ್ಣೆ ಆಗೈತಿ ಮೊನ್ನೆ ಪದೇ ಕೇಳ್ರಿ ಹಾಡ್ರಿ ಅಂತಕ್ಕಂಥ ಮಾತಾ ಸರ್ಜೋಡ ಕಳವಂತ ಹೇಳಿ ಬಾಳ ಹಾಡುದಕ್ಕ ಅವಶ್ಯಕತೆ ಏನು ಇಲ್ಲ ಹೌದಾ ಒಂದ್ ಎರಡು ನೋಡಿ ಸತ್ಯ ಸುಂದರವನ್ನ ಹಾಡಿ ಸರಜೋಡ ಕಳವಂತರ ಪಾದ ಕೊಡೋನು ಕಡ ಅದಕ್ಕೆ ತ ಪೂರ್ವದವ್ರು ಒಂದು ಘರ್ಷಣೆ ಹೇಗಪ್ಪ ಅಂತ ಕೇಳಿದ್ರಪ್ಪ ಈ ಭೂಮಿಯ ಮ್ಯಾಲ ಒಬ್ಬಕ್ಕಿ ದೇವಿ ಗುಡಿ ಐತಿ ಹಾ ಒಬ್ಬಕ್ಕಿ ದೇವಿಯ ಗುಡಿ ಐತಿ ಗುಡಿ ಎತ್ತಿ ಆ ದೇವಿಗೆ ಹೋಗಿ ದರ್ಶನ ಪಡ್ಕೊಂಡ್ರ ಹಾ ಆ ದೇವಿಗೆ ಹೋಗಿ ಬರೀ ದರ್ಶನ ಪಡ್ಕೊಂಡ್ರ ಪಡ್ಕೊಂಡ್ರ ಹಿಂದ ಆತದ ಮುಂದ ಸತ್ಯ ಸದ್ ಈಗ ಸದ್ಯಕ್ಕ ನಡೆಯುವುದನ್ನ ಹೋಗಿ ಬರೀ ದೇವಿ ದರ್ಶನ ಪಡ್ಕೊಂಡ್ರ ಕನಸನೇ ಆಗ ಬಂದ ಹಿಂದ ಆತದ್ದು ಈ ಸದ್ಯ ನಡಿಯೋದು ಹ ಮುಂದ ಆಗುದು ಎಲ್ಲವನ್ನ ಆ ತಾಯಿ ಕನಿಷ್ಠ ಬಂದ ಹೇಳ್ತಾವ ಆ ದೇವಿ ಗುಡಿ ಯಾವುದೇ ಅಕಿ ಹಸುರಿ ಹೌದು ಇದು ಘರ್ಷಣೆ ಬಂದ್ರೆ ಹೇಳು ಬರದಿ ಕೇಳು ಕೇಳು ಬಹಳ ಹಾಡೋದು ಬೇಡ ಬಹಳ ಮಾತಾಡೋದು ಬೇಡ ದೈವಿಕೋಚವಂತ ಅವಶ್ಯಕತೆ ಇಲ್ಲ ಇಲ್ಲ ಎರಡೇ ಆಗ್ ನೋಡಿ ಸತ್ಯ ಸುಂದರವನ್ನ ಹಾಡಿ ಸರದಿ ಕಲಾವಿದರಿಗೆ ಬಾಳೆ ಕೊಡುವ